ದೇಗುಲಗಳ ನಿವ್ವಳ ಆದಾಯದಲ್ಲಿ 10% ನಿಧಿ ಸಂಗ್ರಹ ಮಾಡೋದು ಸರಿಯಲ್ಲ, ಈ ನಿರ್ಧಾರವನ್ನ ಕೈ ಬಿಡಬೇಕು ಅಂತ ಒತ್ತಾಯಿಸಿದ್ರು. ಈ ಮಧ್ಯ ವಿಧೇಯಕವನ್ನ ಧ್ವನಿ ಮತಕ್ಕೆ ಹಾಕೋದಿಕ್ಕೆ ಉಪಸಭಾಪತಿಯವರು ಸೂಚಿಸಿದ್ರು. ಆದ್ರೆ ಕಾಂಗ್ರೆಸ್ನ ಕೇವಲ 9 ಸದಸ್ಯರು ಮಾತ್ರ ಸದನದಲ್ಲಿದ್ದು, ಬಿಜೆಪಿ ಜೆಡಿಎಸ್ ಸದಸ್ಯರು ವಿಧೇಯಕದ ವಿರುದ್ಧ ಮತ ಹಾಕಿದ್ರಿಂದಾಗಿ ಅದು ತಿರಸ್ಕಾರಗೊಳ್ಳಿತು. ಈ ವಿಧೇಯಕ ತಿರಸ್ಕೃತವಾದ ಬೆನ್ನಿಗೇನೆ ಬಿಜೆಪಿ ಸರ್ಕಾರದ ವಿರುದ್ಧ ಅಪಪ್ರಚಾರವನ್ನ ಶುರು ಮಾಡಿಬಿಟ್ತು. ಜಾಗೃತರಾಗಿ ಹಿಂದೂಗಳೇ, ದೇವರ ಹುಂಡಿಗೆ ಕನ್ನ ಹಾಕ್ತಿದ್ದಾರೆ ಕನ್ನರಾಮಯ್ಯನವರು, ಹಿಂದೂಗಳು ದೇವಸ್ಥಾನದ ಹುಂಡಿಗೆ ಹಾಕುವಂತಹ ದಾನವನ್ನ ಸಿದ್ದರಾಮಯ್ಯ ಅವರ ಹುಂಡಿಗೆ ವರ್ಗಾಯಿಸೋದಿಕ್ಕೆ ಕಾಂಗ್ರೆಸ್ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅಂತ ಅಪಪ್ರಚಾರ ಹಾಗೂ ಒಂದು ಸುಳ್ಳಿನ ಅಭಿಯಾನವನ್ನೇ ಶುರು ಮಾಡ್ತು ಬಿಜೆಪಿ. ಅದರ ಬೆನ್ನಿಗೆ ಸರ್ಕಾರದ ಖಜಾನೆಯನ್ನ ಬೇಕಾಬಿಟ್ಟಿ ಬರಿದು ಮಾಡಿ ದೇವಸ್ಥಾನಗಳ ಹುಂಡಿಗೆ ಕೈ ಹಾಕೋದಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಧರ್ಮಾದಾಯ ವಿಧೇಯಕ ಮಸೂದೆಯನ್ನ ಅಂಗೀಕರಿಸೋದಿಕ್ಕೆ ಮಾಡಿದಂತಹ ಪ್ರಯತ್ನ ಬಿಜೆಪಿಯ ಸೈದ್ಧಾಂತಿಕ ಬಲದಿಂದ ವಿಫಲ ಆಗಿದೆ. ಭಾರತೀಯ ಧರ್ಮವನ್ನ ದುರುಪಯೋಗಪಡಿಸಿ ದೇವಸ್ಥಾನಗಳ ಹಣ ಹೊಡೆಯುವಂತಹ ಹುನ್ನಾರ ಮಾಡಿದಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಸೋಲಿನ ಪಾಠದ ರುಚಿ ಸಿಕ್ಕಿದೆ. ರಾಮನ ಅಸ್ತಿತ್ವ ಪ್ರಶ್ನೆ ಮಾಡುವಂತಹ ಮನಸ್ಥಿತಿಯನ್ನ ಇಟ್ಕೊಂಡು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವನ್ನು ವಿರೋಧಿಸಿ ಹಿಂದೂ ಧರ್ಮವೇ ಒಂದು ವ್ಯಾಧಿ ಎನ್ನುವವರ ಜೊತೆ ಕೈ ಜೋಡಿಸಿ ಭಾರತೀಯ ಸಂಸ್ಕೃತಿಯ ಸರ್ವನಾಶಕ್ಕೆ ಕೈ ಹಾಕುವಂತ ಸಿದ್ದರಾಮಯ್ಯನವರ ಮುಂದಿನ ಸರ್ವ ಪ್ರಯತ್ನಗಳು ಕೂಡ ವಿಫಲವಾಗುವುದು ಖಚಿತ ಮತ್ತು ನಿಶ್ಚಿತ ಅಂತ ಹೇಳ್ತು ಬಿಜೆಪಿ. ಎಂದಿನ ಹಾಗೆ ಬಿಜೆಪಿ ಇದನ್ನು ಶುರು ಮಾಡಿದ ಬೆನ್ನಿಗೇನೆ ಅದರ IT cell, social media ಪಡೆ ಹಾಗೂ ಮೀಡಿಯಾಗಳಲ್ಲೂ ಅದಕ್ಕೆ ಪೂರಕವಾಗಿ ಅಪಪ್ರಚಾರ ಶುರುವಾಯಿತು. ಪ್ರಮುಖ ಮಾಧ್ಯಮಗಳೇ ಜನರ ದಾರಿ ತಪ್ಪಿಸುವಂತಹ ರೀತಿಯಲ್ಲಿ ಹೆಡ್ಲೈನ್ಗಳನ್ನ ಕೊಟ್ಟು ಸಿದ್ದರಾಮಯ್ಯ ಸರ್ಕಾರ ದೇವಸ್ಥಾನದ ಹುಂಡಿಯ ಹಣವನ್ನ ಬಾಚ್ಕೊಳ್ತಾ ಇದ್ದಾರೆ ಅನ್ನುವಂತೆ ವರದಿ ಮಾಡಿದ್ರು. ಆದ್ರೆ ಈ ಎಲ್ಲ ಅಪಪ್ರಚಾರಕ್ಕೂ ಸತ್ಯಕ್ಕೂ ಒಂದಕ್ಕೊಂದು ಸಂಬಂಧನೇ ಇರಲಿಲ್ಲ. ಆ ಮಸೂದೆಯಲ್ಲಿ ಇದ್ದಿದ್ದೇ ಬೇರೆ, ಬಿಜೆಪಿ ಅಪಪ್ರಚಾರ ಮಾಡಿದ್ದೇ ಬೇರೆ. ಮುಜರಾಯಿ ಇಲಾಖೆ ವ್ಯಾಪ್ತಿಯ 1 ಕೋಟಿಗೂ ಅಧಿಕ ಆದಾಯ ಇರುವಂತಹ ದೇವಸ್ಥಾನಗಳ ಹುಂಡಿಯಿಂದ ವರ್ಷಕ್ಕೆ 10% ಹಾಗೂ 10 ಲಕ್ಷದಿಂದ 1 ಕೋಟಿವರೆಗಿನ ಆದಾಯ ಇರುವಂತಹ ದೇವಸ್ಥಾನಗಳ ಹುಂಡಿಯಿಂದ 50%ರಷ್ಟನ್ನ ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಸಂದಾಯ ಮಾಡೋದು, ಹಾಗೆ ಸಂಗ್ರಹವಾದಂತಹ ನಿಧಿಯನ್ನ ಸಿ ವರ್ಗದ ದೇವಸ್ಥಾನಗಳಿಗೆ ಬಳಸೋದನ್ನ ಕಡ್ಡಾಯಗೊಳಿಸುವಂತಹ ಪ್ರಸ್ತಾವ ಆ ಒಂದು ಮಸೂದೆಯಲ್ಲಿತ್ತು. ಅಂದ್ರೆ ಹೆಚ್ಚು ಆದಾಯ ಇರುವಂತಹ ದೇವಸ್ಥಾನಗಳ ನಿಧಿಯಿಂದ ಒಂದು ಭಾಗವನ್ನ ಕಡಿಮೆ ಆದಾಯ ಇರುವಂತಹ ದೇವಸ್ಥಾನಗಳಿಗೆ ಬಳಸುವಂತಹ ಸದುದ್ದೇಶ ಇರುವಂತಹ ಮಸೂದೆ ಅದು. ಅದರಲ್ಲಿ ಸರ್ಕಾರ ದೇವಸ್ಥಾನಗಳ ಹುಂಡಿಗೆ ಕೈ ಹಾಕ್ತು ಅಂತ ಹೇಳೋದಿಕ್ಕೆ ಆಸ್ಪದನೇ ಇಲ್ಲ. ಆದ್ರೆ ಈ ಬಿಜೆಪಿಗೂ ಸತ್ಯಕ್ಕೂ ಆಗ್ಬರೋದೇ ಇಲ್ಲ. ಹಾಗಾಗಿ ಬಿಜೆಪಿ ಮಸೂದೆ ಎರಡನೇ ಭಾಗವನ್ನ ಮುಚ್ಚಿಟ್ಟು ಸರ್ಕಾರ ದೇವಸ್ಥಾನದ ಹುಂಡಿಯಿಂದ ಹಣವನ್ನ ಬಾಚ್ಕೊಳ್ತಾ ಇದೆ ಅಂತ ಸುಳ್ಳು ಪ್ರಚಾರವನ್ನ ಶುರು ಮಾಡ್ಬಿಡ್ತು.